news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಮಾಲಾಧಾರಿಗಳು 11 ದಿನಗಳ ಕಾಲ ಶ್ರದ್ಧಾ ಭಕ್ತಿಯಿಂದ ಅಯ್ಯಪ್ಪನ ಸ್ಮರಣೆಯನ್ನ ಹಾಗೂ ಪಡಿಪೂಜೆ, ಇರುಮುಡಿ ಕಟ್ಟುವ ಶಾಸ್ತ್ರವನ್ನ ನಡೆಸಿದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದ ಬನನೆ ಮನೆಯಲ್ಲಿ ಸುಮಾರು ಅಯ್ಯಪ್ಪ ಭಕ್ತರು ಮಾಲೆ ಧರಿಸಿ ವ್ರತವನ್ನ ಕಟ್ಟುಬದ್ಧವಾಗಿ ಅಯ್ಯಪ್ಪ ಸ್ವಾಮಿಯ ಭಜನೆಗಳನ್ನ ನಡೆಸುತ್ತಾ, ರಾತ್ರಿ ಸಮಯದಲ್ಲಿ ಸ್ನಾನಗಳನ್ನ ಮುಗಿಸಿ ಅಯ್ಯಪ್ಪ ಸ್ವಾಮಿಯನ್ನ ನೆನೆಯುತ್ತಾ ಭಜನೆಗಳನ್ನ ನಡೆಸಿಕೊಂಡು ನಂತರ ಪ್ರಸಾದವನ್ನ ಸ್ವೀಕರಿಸಿ ಸ್ವಾಮಿರವರ ಕೃಪೆಗೆ ಪಾತ್ರರಾಗುತ್ತಿದ್ದರು. ಅಯ್ಯಪ್ಪ ಭಕ್ತರಾಗಿ ಅನೇಕ ಪತ್ರಕರ್ತರು ಮಾಲೆ ಧರಿಸಿ 11 ದಿನಗಳ ಕಾಲ ವ್ರತವನ್ನ ಆಚರಿಸಿಕೊಂಡು ಬರುತ್ತಿದ್ದರು. 9-1-2024ರಂದು ಬೂದಿಗೆರೆ ಗ್ರಾಮದ ಚೌಕದಲ್ಲಿರುವ ಕೈವಾರ ತಾತಯ್ಯರವರ ಭಜನೆ ಮನೆಯಲ್ಲಿ 18 ಮೆಟ್ಟಲನ್ನ ಸ್ಥಾಪಿಸಿ ಪ್ರತಿದಿನ ಬೆಳಗ್ಗೆ ಹಾಗೂ ರಾತ್ರಿ ಸಮಯದಲ್ಲಿ ಪೂಜೆಗಳು ಹಾಗೂ ಶರಣನ್ನ ಕೂಗಿ ನಂತರ ಭಜನೆಗಳನ್ನ ನಡೆಸಿಕೊಂಡು ಬರುತ್ತಿದ್ದರು. ದಿನಾಂಕ 9ರಂದು ರಾತ್ರಿ ಪಡಿಪೂಜೆ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಭಜನೆ ತಂಡಗಳು ಆಗಮಿಸಿ ಭಜನೆಯನ್ನ ನಡೆಸಿಕೊಟ್ಟರು. ಪೂಜೆ, ಮಹಾಮಂಗಳಾರತಿ ನಂತರ ಪ್ರಸಾದವನ್ನ ಅಯ್ಯಪ್ಪ ಮಾಲಾಧಾರಿಗಳು ಹಾಗೂ ಭಕ್ತಾದಿಗಳು ಸ್ವೀಕರಿಸಿದರು. ಪಡಿಪೂಜೆ ದಿನದಂದು ಭಜನೆ ಮನೆಯಲ್ಲಿ ಸಿಂಗರಿಸಿ ವಿವಿಧ ಹೂವುಗಳಿಂದ ಸ್ವಾಮಿರವರಿಗೆ ಅದ್ಭುತವಾಗಿ ಅಲಂಕಾರ ಹಾಗೂ ಮತ್ತು ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಹಸಿರು ತೋರಣಗಳಿಂದ ಮತ್ತು ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿತ್ತು. 10-1-2024ರಂದು ಬುಧವಾರ ಬೆಳಗ್ಗೆ 9 ಗಂಟೆ ಸಮಯದಲ್ಲಿ ಬೂದಿಗೆರೆ ಮಂಜುನಾಥ್ ಗುರುಸ್ವಾಮಿ ಅವರ ನೇತೃತ್ವದಲ್ಲಿ ಇರುಮುಡಿ ಕಟ್ಟುವ ಶಾಸ್ತ್ರವೂ ನಡೆಯಿತು. ನಂತರ ಸ್ಥಳೀಯ ದೇವಾಲಯಗಳಿಗೆ ಭೇಟಿ ನೀಡಿ ಪೂಜೆಗಳನ್ನು ಸಲ್ಲಿಸಿ ಪ್ರಸಾದಗಳನ್ನು ಸ್ವೀಕರಿಸಿ ಶಬರಿಮಲೆಗೆ ಪ್ರಯಾಣವನ್ನ ಬೆಳೆಸಲಾಯಿತು.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
12ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
12ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
13ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
14ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
14ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
18ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
18ஆம் திருப்படி ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯನೇ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಅಯ್ಯಪ್ಪ ಶರಣಂ ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣ ಪೊನ್ನಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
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 ಗುರುನಾಥ.
ಅಯ್ಯಪ್ಪ.
ಗುರುವಿನ ಗುರುವೇ.
ಅಯ್ಯಪ್ಪ.
ಗುರುವಾಯೂರಪ್ಪ.
ಅಯ್ಯಪ್ಪ.
ಕರಿಮಲೆ ದೇವ.
ಅಯ್ಯಪ್ಪ.
ಗಿರಿಮಲೆ ದೇವ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿ ಮಾಲೆ.
ಅಯ್ಯಪ್ಪ ಮಾಲೆ. ಸ್ವಾಮಿ ಮಾಲೆ.
ಮಾಲೆ.
ದೇವಿ ಮಾಲೆ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
11/1/2024ರಂದು ಪಂಪಾದಿಂದ ಶಬರಿಮಲೆಗೆ ಬೆಟ್ಟಕ್ಕೆ ಪ್ರಯಾಣವನ್ನ ನಡೆಸಿ ಅಂದೇ 18 ಮೆಟ್ಟಲುಗಳ ಮೂಲಕ ಹಾದು ಹೋಗಿ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಸ್ವಾಮಿರವರ ದರ್ಶನವನ್ನ ಪಡೆದು ಪುನೀತರಾದರು. ಅಂದು ಶಬರಿಮಲೆ ದೇವಾಲಯದಲ್ಲಿ ಅಯ್ಯಪ್ಪ ಮಾಲಾಧಾರಿಗಳು ಅತಿ ಕಡಿಮೆ ಸಂಖ್ಯೆಯಲ್ಲಿರುವುದರಿಂದ ಅಯ್ಯಪ್ಪ ಸ್ವಾಮಿಯ ದರ್ಶನ ಸುಗಮವಾಗಿ ಪಡೆದೆವು. ನಂತರ ಮಧುರೈ ದೇವಾಲಯಕ್ಕೂ ಭೇಟಿ ನೀಡಿ ದೇವಿಯ ದರ್ಶನವನ್ನ ಪಡೆದು 12ನೇ ತಾರೀಕು ಶುಕ್ರವಾರ ರಾತ್ರಿ ನೇರವಾಗಿ ಬೂದಿಗೆರೆ ಗ್ರಾಮಕ್ಕೆ ವಾಪಸ್ಸಾದರು. ಈ ಶಬರಿ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿ ಪತ್ರಕರ್ತರುಗಳಾದ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪಾಧ್ಯಕ್ಷ ವಿಜಯಪುರ ಎ ಸೀತಾರಾಮ್ ಸ್ವಾಮಿ, ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿಗಳಾದ ಯಲಿಯೂರು ರಾಧಾಕೃಷ್ಣ ಸ್ವಾಮಿ, ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ತಾಲೂಕು ಅಧ್ಯಕ್ಷ ಬೂದಿಗೆರೆ ರಾಜು ಅಗಸ್ತ್ಯ ಸ್ವಾಮಿ, ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಧ್ವನಿಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ಬೂದಿಗೆರೆ ಮಂಜುನಾಥ್ ಸ್ವಾಮಿ, ಸದಸ್ಯರುಗಳಾದ ಎಸ್ ಸುನೀಲ್ ಕುಮಾರ್ ಸ್ವಾಮಿ, ಉಲ್ಲಾಸ್ ಕನ್ನಸ್ವಾಮಿ, ತನ್ಮಯ್ ಸ್ವಾಮಿ ರವರುಗಳು ಯಾತ್ರೆಯಲ್ಲಿ ಭಾಗಿ ಹಾಗೂ ಬೂದಿಗೆರೆ ಅಯ್ಯಪ್ಪ ಮಾಲಾಧಾರಿಗಳಾದ ನಾಗರಾಜು ಸ್ವಾಮಿ, ವೆಂಕಟೇಶ್ ಸ್ವಾಮಿ, ಪ್ರತಾಪ್ ಸ್ವಾಮಿ, ಬೂದಿಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ಮೋಹನ್ ಸ್ವಾಮಿರವರುಗಳು ಶಬರಿಮಲೆ ಯಾತ್ರಾರ್ಥಿಗಳ ಕುಟುಂಬಸ್ಥರು ಹಾಜರಿದ್ದು ಅವರ ಆಶೀರ್ವಾದವನ್ನ ಪಡೆದು ಪ್ರಯಾಣವನ್ನ ಬೆಳೆಸಿದರು.
ಅಯ್ಯಪ್ಪ ಬೋರೆ ಕಟ್ಟಂ ಕಟ್ಟು ಕಟ್ಟಂ ಕಟ್ಟು ಕಲ್ಲು ಮುಳ್ಳು ಯಾರ ಕಾಣ ಯಾರ ಕಾಣ ಯಾರ ಕಟ್ಟು ಯಾರ ಕಟ್ಟು ಸ್ವಾಮಿ ಕಟ್ಟು ಸ್ವಾಮಿ ಕಟ್ಟು ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಮಾಲೆ ಅಯ್ಯಪ್ಪ ಮಾಲೆ ಅಯ್ಯಪ್ಪ ಮಾಲೆ ಸ್ವಾಮಿ ಮಾಲೆ ದೇವನ್ ಮಾಲೆ ದೇವಿ ಮಾಲೆ ಭಗವಾನ್ ಮಾಲೆ ಭಗವತಿ ಮಾಲೆ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ತಿಂದಗ ತೋಮ್ ತೋಮ್ ಅಯ್ಯಪ್ಪ ತಿಂದಗ ತೋಮ್ ತೋಮ್ ಅಯ್ಯಪ್ಪ ತಿಂದಗ ತೋಮ್ ತೋಮ್ ಸ್ವಾಮಿ ತಿಂದಗ ತೋಮ್ ತೋಮ್ ಭಗವಾನೇ ಭಗವತಿಯೇ ಭಗವಾನೇ ಭಗವತಿಯೇ ದೇವನೇ ದೇವಿಯೇ ಯಾರ ಕಾಣ ಸ್ವಾಮಿ ಕಾಣ ಯಾರ ಕಾಣ ಸ್ವಾಮಿ ಕಾಣ ಸ್ವಾಮಿ ಕಾಣ ಯಾರ ಕಾಣ ಸ್ವಾಮಿ ಕಾಣ ಯಾರ ಕಾಣ ಬಂದ ಬಂದ ಅಯ್ಯಪ್ಪ ಬಂದಿದ್ದಾನೆ ಅಯ್ಯಪ್ಪ ಬಂದ ಬಂದ ಅಯ್ಯಪ್ಪ ಬಂದಿದ್ದಾನೆ ಅಯ್ಯಪ್ಪ ಬಂದಿದ್ದಾನೆ ಅಯ್ಯಪ್ಪ ಬಂದ ಬಂದ ಅಯ್ಯಪ್ಪ ಅಲ್ಲಿ ನೋಡು ಅಯ್ಯಪ್ಪ ಇಲ್ಲಿ ನೋಡು ಅಯ್ಯಪ್ಪ ಇಲ್ಲಿ ನೋಡು ಅಯ್ಯಪ್ಪ ಅಲ್ಲಿ ನೋಡು ಅಯ್ಯಪ್ಪ ಗಂಟೆ ಸ್ವಾಮಿ ರೂಪದಲ್ಲಿ ಓಡಿ ಬಾ ಅಯ್ಯಪ್ಪ ಸ್ವಾಮಿ ರೂಪದಲ್ಲಿ ಓಡಿ ಬಾ ಅಯ್ಯಪ್ಪ ಗಂಟೆ ಸ್ವಾಮಿ ರೂಪದಲ್ಲಿ ಓಡಿ ಬಾ ಅಯ್ಯಪ್ಪ ಗದೆ ಸ್ವಾಮಿ ರೂಪದಲ್ಲಿ ಓಡಿ ಬಾ ಅಯ್ಯಪ್ಪ ಗುರುಸ್ವಾಮಿ ರೂಪದಲ್ಲಿ ಓಡಿ ಬಾ ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಪ್ಪ ಅಯ್ಯಪ್ಪ ದೇವಪ್ಪ ಅಯ್ಯಪ್ಪ ಜೀವಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ಕಲಿಂಗಪ್ಪ ಅಯ್ಯಪ್ಪ ಗೋವಿಂದ ಗುರುವೇ ಅಯ್ಯಪ್ಪ ಗುರುವಾಯೂರಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ ಬಸವಪ್ಪ
ಅಯ್ಯಪ್ಪ ಕಾಪಾಡಪ್ಪ ತೋರಪ್ಪ ಗುರುವಾಯೂರಪ್ಪ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಅಪ್ಪಪ್ಪೋರೆ ಅಪ್ಪಪ್ಪೋರೆ ಅರಕಣ ಅರಕಣ ಸ್ವಾಮಿಯೇ ಅಯ್ಯಪ್ಪ
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ಗುರುವೇನ್ ಗುರುವೇ ಗುರುವಾಯೂರಪ್ಪ ಮಲವಾಸ ಮಲವಾಸ ವೀರಾಳಿ ವೀರ ಮಣಿಕಂಠ ಭೂಲೋಕನಾಥ ಭೂಮಿ ಪ್ರಪಂಚ ಸ್ವಾಮಿಯೇ ಭಗವತಿಯೇ ಭಗವತಿಯೇ ದೇವನೇ ದೇವಿಯೇ ಈಶ್ವರನೇ ಈಶ್ವರಿಯೇ ಯಾರ ಕಾಣ ಯಾರ ಕಾಣ ಸ್ವಾಮಿಯೇ ಕಟ್ಟಂ ಕಟ್ಟು ಕಟ್ಟಂ ಕಟ್ಟು ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಬರ್ತೀವಪ್ಪ ಕಾಪಾಡಪ್ಪ ಕೈತೋರಪ್ಪ ಗುರುವೇನ್ ಗುರುವೇ ಗುರುವಾಯೂರಪ್ಪ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಯಾರ ಮಾಲೆ. ಅಪ್ಪ ಪೋರೆ ಯಾರ ಮಾಲೆ ಯಾರ ಮಾಲೆ ಸ್ವಾಮಿಯೇ ಗುರು ಸ್ವಾಮಿ ರೂಪದಲ್ಲಿ ಗುರು ಸ್ವಾಮಿ ರೂಪದಲ್ಲಿ ಕನ್ಯಾ ಸ್ವಾಮಿ ರೂಪದಲ್ಲಿ ಸ್ವಾಮಿಯಪ್ಪ ಶರಣಪ್ಪ ಗಂಗಂತಲ್ಲಿ ರೂಪದಲ್ಲಿ ಗಂಗಂತಲ್ಲಿ ರೂಪದಲ್ಲಿ ಹನುಮನ್ ಸ್ವಾಮಿ ರೂಪದಲ್ಲಿ ಕನ್ಯಾ ಸ್ವಾಮಿ ರೂಪದಲ್ಲಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಸ್ವಾಮಿಯಪ್ಪ ಶರಣಮಪ್ಪ ಸಂದೇವಪ್ಪ ಭಕ್ತಿಯಪ್ಪ ಕಾಪಾಡಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ.
ಅಯ್ಯಪ್ಪ. ಯಾರ ಕಾಣೆ? ಯಾರ ಕಾಣೆ? ಸ್ವಾಮಿ ಮಾಲೆ, ಸ್ವಾಮಿ ಮಾಲೆ, ಸ್ವಾಮಿ ಅಯ್ಯಪ್ಪ. ಅಯ್ಯಪ್ಪ ಪೋರೆ, ಅಯ್ಯಪ್ಪ ಪೋರೆ, ಯಾರ ಕಾಣೆ? ಯಾರ ಕಾಣೆ? ಯಾರ ಮಾಲೆ? ಯಾರ ಮಾಲೆ? ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿ ದಿಂದಕ ತೋಂ ತೋಂ, ಅಯ್ಯಪ್ಪ ದಿಂದಕ ತೋಂ ತೋಂ, ಕಟ್ಟಂ ಕಟ್ಟು, ಕಟ್ಟಂ ಕಟ್ಟು. ಯಾರ ಕಾಣೆ? ಯಾರ ಕಾಣೆ? ಸ್ವಾಮಿಯ ಕಾಣೆ? ಸ್ವಾಮಿಯೇ ಅಯ್ಯಪ್ಪ. ಗುರು ಸ್ವಾಮಿ ರೂಪದಲ್ಲಿ, ಸ್ವಾಮಿ ರೂಪದಲ್ಲಿ, ಸ್ವಾಮಿ ರೂಪದಲ್ಲಿ, ಸ್ವಾಮಿ ರೂಪದಲ್ಲಿ. ಸ್ವಾಮಿ ಅಯ್ಯಪ್ಪ. ಸ್ವಾಮಿ. ಸ್ವಾಮಿ ಮಾಲೆ, ಯಾರ ಕಾಣೆ? ಯಾರ ಕಾಣೆ? ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿ ದಿಂದಕ ತೋಂ ತೋಂ, ಸ್ವಾಮಿ ದಿಂದಕ ತೋಂ ತೋಂ, ಸ್ವಾಮಿಯೇ ಅಯ್ಯಪ್ಪ. ಸ್ವಾಮಿಯೇ. ವರ್ಷ ವರ್ಷ ಅಯ್ಯಪ್ಪ, ವರ್ಷ ವರ್ಷ ಅಯ್ಯಪ್ಪ, ಗುರು ಸ್ವಾಮಿ ರೂಪದಲ್ಲಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.